ಸರ್, ನಿಮ್ದು ನಿಮ್ದು ಇದು ಸರ್, ನಿಮ್ ಲೆಫ್ಟ್ ಸೈಡ್ ತಗೋಬೇಕು.
ನಾನು ಅದನ್ನ ಪತ್ರಿಕಾಗೋಷ್ಠಿ ಮಾಡಿ ಹೇಳ್ಬೇಕಂತ ಮಾಡಿದೆ. ಕೆಲವರು ಎಲ್ಲರಿಗೂ ಇನ್ನೂ ಅದು ಪ್ರಿಂಟ್ ಮಾಧ್ಯಮ ಎಲ್ಲರಿಗೂ ಎಲ್ಲರಿಗೂ ಕರೆಸಿ ಒಂದು ಪತ್ರಿಕಾ ನಾ ಬಹುಶಃ ನಾಳೆ ಒಂದು ಪತ್ರಿಕಾಗೋಷ್ಠಿ ಕರೆದು ಅದನ್ನ ಹೇಳ್ತೇನೆ.
ಏ ಎಲ್ ಸಿ ಡಿ ಯಾರ.
ಒಟ್ಟು ಯಶಸ್ವಿಯಾಗಿದೆ. ಸುಮಾರು ಹತ್ತು ಲಕ್ಷದ ಇಪ್ಪತ್ತೈದು ಸಾವಿರಕ್ಕಿಂತ ಜಾಸ್ತಿ ಇದು ಆಗಿದೆ. ಆಮೇಲೆ ಸುಮಾರು ಆರು ಲಕ್ಷ ಉದ್ಯೋಗ ಸೃಷ್ಟಿಯಾಗ್ತಾ ಇದೆ. ವಿಜಯಪುರ ಜಿಲ್ಲೆಗೂ ಕೂಡ ಗಣನೀಯವಾದಂಥ ಒಂದು ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ, ಉದ್ಯೋಗ ಸಿಗಲಿದೆ ಅಂತ ನಾನು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತೇನೆ.
ಸರ್, ಈಗ ಕಾಂಗ್ರೆಸ್ದಲ್ಲಿ ಹೊಟ್ಟೆ ಯಾರು ಮಾತಾಡಬಾರ್ದು ಅಂತ ಹೇಳಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಹೇಳಿದ್ರು, ಅಂದ್ರೆ ಸಿ ಎಂ ಬದಲಾವಣೆ ಆದ್ರೆ ಈ ರೀತಿ ಹೇಳಿಕೆ ಕೊಡಬಾರ್ದು ಅಂತ ಹೇಳಿ. ಬಟ್ ಆದ್ರೆ ರಾಜಣ್ಣ ಅವರು ಮತ್ತೆ ಮಾತಾಡಿದ್ದಾರೆ.
ನೋಡಿ, ಇದನ್ನ ಎಲ್ಲವೂ ಕೂಡ ಈಗ ನಾನು ಕೂಡ ನನ್ನ ನನಗೂ ಮಾತಾಡಕ್ಕೆ ಹಚ್ಬೇಡಿ. ಈಗ ಒಂದೇ ಒಂದು ಮಾತು ಹೇಳ್ತೇನೆ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ಇವತ್ತು ಸಹ ಎಲ್ಲವನ್ನ ಗಮನಿಸ್ತಾ ಇದೆ. ಇವತ್ತು ಎಲ್ಲಾ ವಿಚಾರಗಳಲ್ಲಿ ಕೂಡ ಹೈಕಮಾಂಡ್ is supreme. Mallikarjun Kharge ಅವರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಸಿ ಡಬ್ಲ್ಯೂ ಸಿ ಮೆಂಬರ್ಸ್, ಏನೇ ವಿಚಾರ ಬರಲಿ, ಯಾವುದೇ ವಿಚಾರ ಬರಲಿ, ಹೈಕಮಾಂಡ್ is supreme ಒಂದನೇದ್ದು. ಆಮೇಲೆ ಈ ಉಳಿದಿದ್ದೆಲ್ಲವೂ ಕೂಡ ಅಪ್ರಸ್ತುತ, ಮುಖ್ಯಮಂತ್ರಿ ಕುರ್ಚಿ ಖಾಲಿನೂ ಇಲ್ಲ. ಇದಕ್ಕಿಂತ ಜಾಸ್ತಿ ನನ್ನ ಕಡೆ ಮಾತಾಡೋಕೆ ಆಗಲ್ಲ.
ಎಸ್ ಸಿ ಎಸ್ ಟಿ ಸಮಾವೇಶ
ನಾನು ನಾನು ಅದನ್ನು ಚೆಕ್ ಮಾಡ್ತೀನಿ ಯಾಕೆ ಬಂದಿಲ್ಲ ಅಂತ ಹೇಳಿ. ನಾನು high command A I C C ಅಧ್ಯಕ್ಷ, ಎ I C C ಅಧ್ಯಕ್ಷ ಕೇಳೋ ಪ್ರಶ್ನೆ ನಾನು ಕೇಳಿದ್ರೆ
ಸರ್, ಎಸ್ ಸಿ ಎಸ್ ಟಿ ಸಮಾವೇಶ ಮಾಡಲಿಕ್ಕೆ ಮುಂದಾಗಿದ್ದಾರೆ.
ಅದು ಅದು ನೋಡಿ, ಅದು ಎಸ್ ಸಿ ಎಸ್ ಟಿ ಸಮಾವೇಶ ಮಾಡೋದು, ಯಾವ ಸಮಾವೇಶ ಮಾಡೋದು ಅವೆಲ್ಲವೂ ಕೂಡ ತಪ್ಪಲ್ಲ. ಅದರ ರಾಜಕೀಯ ಗೊಂದಲ ಸೃಷ್ಟಿ ಆಗಬಾರ್ದು. ಆ ನಿಟ್ಟಿನಲ್ಲಿ ಇಟ್ಕೊಂಡು ಹೈಕಮಾಂಡ್ ಇವತ್ತೊಂದು ಏನು ನಿರ್ಣಯ ಪರವಾನಗಿ ಕೊಟ್ಟರೆ ಮಾಡಲಿಕ್ಕೆ ತೊಂದರೆ ಇಲ್ಲ. ಅದಕ್ಕೂ ಕೂಡ ನಾವು ಹೈಕಮಾಂಡ್ ಗಮನಕ್ಕೆ ತಂದು ಮಾಡಬೇಕು. ನಾವು ಲಿಂಗಾಯತ್ ಸಮಾವೇಶ ಮಾಡಿದ್ರು ಕೂಡ ಹೈಕಮಾಂಡ್ ಗಮನ ಗಮನಕ್ಕೆ ತಂದು ಮಾಡಬೇಕು. ತಪ್ಪು ಸಂದೇಶ ಹೋಗ್ಬಾರ್ದು ಅಷ್ಟೇ.
ಲಿಂಗಾಯತ್ ಸಮಾವೇಶ ಆಗತ್ತೆ, ಲಿಂಗಾಯತ ಸಮಾವೇಶ ಮಾಡಬಹುದು.
ನಾನು ಹೇಳಿದೆಪ್ಪ, ಈಗ ಮತ್ತೆ ಕೇಳಿದ್ರೆ ನೀನು ನನಗೆ ಕೇಳ್ತಿಲ್ಲ ಪ್ರಶ್ನೆ.